ಸ್ನೇಹಿತರೆ, ಎಲ್ಲರೂ ಕೂಡ ನನ್ನ ನಮಸ್ಕಾರಗಳು. ಇಂದಿನ ಕನ್ನಡ ವ್ಯಾಕರಣ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇಂದಿನ ತರಗತಿಯಲ್ಲಿ ಆದ್ಯಹಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಇವುಗಳು ಕೂಡ ಕನ್ನಡ ವ್ಯಾಕರಣಾಂಶದಲ್ಲಿ ತುಂಬ ಪ್ರಮುಖವಾದಂಥ ವಿಚಾರ ಮತ್ತು ಸಂಗತಿಯಾಗಿದೆ. ಈ ಆದ್ಯಹಾರಗಳು ಅನ್ನೋದ್ರ ಬಗ್ಗೆ ಮುಂದೆ ತಿಳ್ಕೊಳ್ತಾ ಹೋಗೋಣ. ಪ್ರಸ್ತುತಿ Ananthagnanadhare ವತಿಯಿಂದ. ನೀವಿನ್ನೂ ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಆದ್ಯಹಾರ ಏನು? ಆದ್ಯಹಾರ ಅಂದರೆ ಸ್ನೇಹಿತರೆ, ಒಂದು ವಾಕ್ಯ ಅರ್ಥವತ್ತಾಗಿರಬೇಕಾದ್ರೆ ಅದರಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದಗಳಿರಬೇಕು. ನಿಮಗೆ ಗೊತ್ತೇ ಇದೆ, ಒಂದು ವಾಕ್ಯ ಅರ್ಥಪೂರ್ಣವಾಗಿರಬೇಕು ಮತ್ತು ಅದು ವ್ಯಾಕರಣಬದ್ಧವಾಗಿರಬೇಕು ಅಂದರೆ ಕರ್ತೃಪದನೂ ಇರಬೇಕು, ಕರ್ಮಪದನೂ ಇರಬೇಕು, ಕ್ರಿಯಾಪದನೂ ಇರಬೇಕು. ಅಂದರೆ ಉದಾಹರಣೆಗೆ ಭೀಮ ಕೀಚಕನನ್ನು ಕೊಂದನು. ಭೀಮ ಕೊಂದನು ಅಂತ ಅಷ್ಟೇ ಆಗಿಬಿಟ್ರೆ ಯಾರನ್ನು ಕೊಂದನು ಅನ್ನೋದು ನಮಗೆ ಗೊಂದಲ ಇರುತ್ತೆ. ಕೀಚಕನನ್ನು ಕೊಂದನು ಅಂತ ಹೇಳಿದ್ವಿ ಅಂತಂದರೆ ಯಾರು ಕೀಚಕನನ್ನು ಕೊಂದಿದ್ದು ಅಂತ ಹೇಳಿ ನಮಗೆ ಕನ್ಫ್ಯೂಸ್ ಆಗುತ್ತೆ. ಇಲ್ಲಿ ಭೀಮ ಅನ್ನೋದು ಕರ್ತೃ, ಕೀಚಕ ಅನ್ನೋದು ಕರ್ಮ, ಕೊಂದನು ಅನ್ನೋದು ಕ್ರಿಯಾಪದ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇದೆಲ್ಲ ನಿಮಗೆ ಗೊತ್ತೇ ಇದೆ, ಕರ್ತೃ, ಕರ್ಮ, ಕ್ರಿಯಾಪದ. ನೆಕ್ಸ್ಟ್ ಮುಂದೆ ಹೋಗೋಣ ಬನ್ನಿ. ಆದರೆ ಕೆಲವು ಕಡೆ ಕರ್ತೃ, ಕರ್ಮ, ಕ್ರಿಯಾಪದಗಳಿಲ್ಲದೆ ವಾಕ್ಯಗಳಿರುವುದುಂಟು. ಕೆಲವೊಂದು ಕಡೆ ಏನು ಮಾಡ್ತೀವಿ, ಕರ್ತೃಪದನೂ ಇರೋದಿಲ್ಲ ಅಥವಾ ಕರ್ಮ ಪದ ಇರೋದಿಲ್ಲ ಅಥವಾ ಕ್ರಿಯಾಪದ ಇರೋದಿಲ್ಲ. ಇದಗಳಿಗೆ ಈ ಇಲ್ದಲೇನೂ ಕೂಡ ವಾಕ್ಯಗಳಿರೋದು ಇರುತ್ತೆ. ಉದಾಹರಣೆಗೆ ನೋಡಿ, ಸ್ಟಾರ್ ಮಾರ್ಕ್ ಇರೋ ಕಡೆ ಒಂದು ಪದ ಇರಬೇಕಿತ್ತು ಅಂತೇಳಿ ಇದನ್ನು ಗಮನಿಸ್ಕೊಳ್ಳಿ. ಈಗ ಬಂದನು, ಅದು ಯಾರಾದರೂ ಆಗಲಿ, ಈಗ ಬಂದನು ಅನ್ನೋದು ಕೂಡ ಒಂದು ವಾಕ್ಯ ಆಗುತ್ತೆ. ಇಲ್ಲಿ ಕರ್ತೃಪದ ಇಲ್ಲ, ಈ ಸ್ಟಾರ್ ಮಾರ್ಕ್ ಇರೋ ಕಡೆನೂ ಇಲ್ಲಿ ಕರ್ತೃಪದ ಇಲ್ಲ. ಅವನು ಎಂಬ ಕರ್ತೃಪದ ಸೇರಿಸಬೇಕು. ನೋಡಿ, ಅವನು ಈಗ ಬಂದನು ಅಂತ ಹೇಳಿ ಹೇಳ್ತೀವಿ. ಅರ್ಥ ಆಯ್ತಲ್ಲ? ಇದನ್ನು ಗಮನಿಸಿ, ಈಸಿ ಇದೆ, ತುಂಬ ಏನು ಕಷ್ಟ ಏನಿಲ್ಲ ಇದು ಟಾಪಿಕ್. ಅವನು ತಿಂದನು, ಸ್ಟಾರ್ ಮಾರ್ಕ್ ಇಡೋ ಕಡೆ ಒಂದು ಪದ ಇರಬೇಕಿತ್ತು, ಇಲ್ಲಿ ಕರ್ಮಪದವಿಲ್ಲ. ಅವನು ಏನನ್ನು ತಿಂದನು, ಕರ್ಮಪದ ಬೇಕಿಲ್ತೆ. ಅಲ್ಲಿ ಊಟ ಅಥವಾ ಹಣ್ಣು ಎಂಬ ಕರ್ಮಪದ ಸೇರಿಸಬೇಕು. ಅವನು ಹಣ್ಣು ತಿಂದನು, ಅವನು ಊಟ ತಿಂದನು ಅಂತ ಹೇಳಿ ನಾವು ಸೇರಿಸಬೇಕಾಗುತ್ತೆ. ಇಲ್ಲಿ ಕರ್ಮಪದ ಇಲ್ಲ, ಬಟ್ ಆದರೂ ಅವನು ತಿಂದನು ಅನ್ನೋದು ಒಂದು ವಾಕ್ಯ ಕೂಡ ಆಗಿರುತ್ತೆ. ಇಲ್ಲಿ ಇದು ಸಕರ್ಮಕ ಕೂಡ ಆಗಿದೆ. ಅಂದರೆ ಸಕರ್ಮಕ ಅಕರ್ಮಕ ಅನ್ನೋ ಟಾಪಿಕಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಇದು ಒಂದು ಸಕರ್ಮಕ ಕ್ರಿಯಾಪದವಾಗಿರುತ್ತೆ. ಅದನ್ನು ಗಮನ ಇಟ್ಟು ನೋಡ್ಕೊಳ್ಳಿ. ನೆಕ್ಸ್ಟು, ಮಕ್ಕಳು ಬುದ್ಧಿವಂತರು, ಇಲ್ಲಿ ಒಂದು ಸ್ಟಾರ್ ಮಾರ್ಕ್ ಇದೆ. ಇಲ್ಲಿ ಕ್ರಿಯಾಪದ ಬಿಟ್ಟು ಹೋಗಿದೆ, ಇಲ್ಲಿ ಕ್ರಿಯಾಪದ ಇಲ್ಲ. ಅಂದರೆ ಮಕ್ಕಳು ಬುದ್ಧಿವಂತರು ಇದ್ದಾರೆ ಅಂತ ಆಗ್ಬೋದು, ಅಥವಾ ಮಕ್ಕಳು ಬುದ್ಧಿವಂತರು ಆಗಿದ್ದಾರೆ ಎಂಬ ಕ್ರಿಯಾಪದವನ್ನು ಸೇರಿಸಬೇಕು. ಮಕ್ಕಳು ಬುದ್ಧಿವಂತರು ಇದ್ದಾರೆ ಅಂತೇಳಿ. ಹೀಗೆ ವಾಕ್ಯದಲ್ಲಿ ಬಿಟ್ಟು ಹೋಗಿರುವ ಪದವನ್ನು ವಾಕ್ಯಾರ್ಥದ ಪೂರ್ತಿಗಾಗಿ ಇರುವ ಪದಗಳ ಆಧಾರದಿಂದ ಊಹಿಸಿಕೊಂಡು ಸೇರಿಸುವುದೇ ಆದ್ಯಹಾರಗಳು. ಅಂದರೆ ಯಾವ ಪದ ಬಿಟ್ಟೋಗಿರುತ್ತೆ? ಕರ್ತೃಪದ ಬಿಟ್ಟೋಗಿರಬೇಕು, ಕರ್ಮಪದ ಬಿಟ್ಟೋಗಿರಬೇಕು ಅಥವಾ ಕ್ರಿಯಾಪದ ಬಿಟ್ಟೋಗಿರಬೇಕು. ಅದನ್ನು ಊಹೆ ಮಾಡಿ ನಾವೇನೇ ಸೇರಿಸಿ ಬರೆದ್ರೆ ಅರ್ಥ ಬರೋ ರೀತಿಯಲ್ಲಿ ಅದಕ್ಕೆ ನಾವು ಆದ್ಯಹಾರ ಅಂತೇಳಿ ಕರಿತೀವಿ. ಇಷ್ಟೇ ಸ್ನೇಹಿತರೆ, ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಳಿ ಇದನ್ನು. ನೆಕ್ಸ್ಟು ಇದಕ್ಕೆ ಉದಾಹರಣೆಗಳು ನೋಡ್ತಾ ಹೋಗೋಣ ಬನ್ನಿ. ಇನ್ನೊಮ್ಮೆ ನೋಡಿ, ಆದ್ಯಹಾರ ಅಂದರೆ ನಿಮ್ಗೆ ಅರ್ಥ ಆಯಿತು ಅಂತೀನಿ. ವಾಕ್ಯದಲ್ಲಿ ಬಿಟ್ಟು ಹೋಗಿರೋ ಪದ ಯಾವ ಪದ ಅದು? ಕರ್ತೃ ಆಗಿರ್ಬೋದು, ಕರ್ಮ ಆಗಿರ್ಬೋದು, ಕ್ರಿಯಾಪದ ಆಗಿರ್ಬೋದು. ಆ ಬಿಟ್ಟೋಗಿರೋದನ್ನು ಊಹೆ ಮಾಡಿ ಇಂಥದೇ ಪದ ಬಿಟ್ಟೋಗಿದೆ ಅಂತೇಳಿ, ಕರ್ತೃ ಬಿಟ್ಟೋಗಿದೆಯಾ, ಕರ್ಮನ, ಕ್ರಿಯೆನ ಊಹೆ ಮಾಡಿ ಬರಿತೀವಲ್ಲ, ಅದಕ್ಕೆ ಆದ್ಯಹಾರಗಳು ಅಂತೇಳಿ ಕರಿತೀವಿ. ಈ ಕಾನ್ಸೆಪ್ಟನ್ನು ನೆನ್ಪಿಟ್ಕೊಳ್ಳಿ.
ಉದಾಹರಣೆಗೆ ಕರ್ಮಪದದ ಆದ್ಯಹಾರಗಳು ಏನೇ ಬರ್ತವೆ ಅಂತೇಳಿ, ಸಾರಿ ಕರ್ತೃಪದದ ಆದ್ಯಹಾರಗಳು. ಇಲ್ಲಿ ಸ್ಟಾರ್ ಮಾರ್ಕ್ ಇಡೋಕರೆ ಎಲ್ಲ ಕರ್ತೃ ಇರಬೇಕಿತ್ತು. ಫಸ್ಟು ಕರ್ತೃ ಕರ್ಮ ಕ್ರಿಯಾ ಅಂತಲೇ ಬರುತ್ತಲ್ವ. ಈಗ ಬಂದನು ಅಂದರೆ ಅವನು ಈಗ ಬಂದನು ಅಂದರೆ ಅದು ಪೂರ್ಣ ಆಗುತ್ತೆ. ನಾಳೆ ಬರುವಳು, ಅವಳು ನಾಳೆ ಬರುವಳು ಅಂತಕ್ಕಂಥ ಕರ್ತೃಪದ ನಿರೀಕ್ಷೆ ಮಾಡುವಂಥವು. ಒಂದು ತಿಂಗಳ ನಂತರ ಹೋಗೋಣ, ಇಲ್ಲಿ ನಾವು ಅನ್ನೋ ಕರ್ತೃಪದವನ್ನು ಸೇರಿಸಬೇಕಾಗತ್ತೆ. ನೆಕ್ಸ್ಟ್ ಕರ್ಮಪದದ ಆದ್ಯಹಾರಗಳೇನು ಅಂತೇಳಿ, ಅವನು ತಿಂದನು, ಏನನ್ನು? ಅವನು ಊಟವನ್ನು ತಿಂದನು ಅನ್ನೋದು ಕರ್ಮಪದ. ಅವಳು ಹಾಡಿದಳು, ಏನನ್ನು ಹಾಡಿದಳು? ಹಾಡನ್ನು ಹಾಡಿದಳು. ಭೀಮ ಕೊಂದನು, ಯಾರನ್ನು ಕೊಂದನು? ದುರ್ಯೋಧನನನ್ನು ಕೊಂದನು ಅಂತಕ್ಕಂಥದ್ದನ್ನು ನಾವಿಲ್ಲಿ ಸೇರಿಸಬೇಕಾಗತ್ತೆ. ಕ್ರಿಯಾಪದದ ಆದ್ಯಹಾರಗಳು ಯಾವುವು ಅಂದರೆ ಮಕ್ಕಳು ಆಟ, ಈ ಸ್ಟಾರ್ ಮಾರ್ಕ್ ಇರೋದು ಆಡಿದರು ಅನ್ನೋ ಕ್ರಿಯಾಪದ ಸೇರಿಸಬೇಕು. ಶಿಕ್ಷಕರು ಪಾಠ ಮಾಡಿದರು ಅಂತೇಳಿ, ಅದು ಬಹುದೊಡ್ಡ ವಿಚಾರ ಆಗಿದೆ ಅಂತಕ್ಕಂಥ ಕ್ರಿಯಾಪದಗಳನ್ನ ಸೇರಿಸಬೇಕಾಗತ್ತೆ. ಹಾಗಾಗಿ ಆ ಕರ್ತೃ ಕರ್ಮ ಕ್ರಿಯಾಪದಗಳು ಇಲ್ದಲೇ ಇರೋದನ್ನು ಊಹೆ ಮಾಡಿ ಬರೆಯೋದಕ್ಕೆ ನಾವು ಆದ್ಯಹಾರ ಅಂತ ಹೇಳ್ತೀವಿ. ಯಾವ ಪದ ಬಿಟ್ಟೋಗಿರುತ್ತೆ ಅದನ್ನು ಊಹೆ ಮಾಡಿ ಬರೆಯೋದೇ ಆದ್ಯಹಾರ. ಇದರ ಮೇಲೆ ಇದುವರೆಗೂ ಒಂದೇ ಒಂದು ಪ್ರಶ್ನೆಯನ್ನು ಮಾತ್ರ ಕೇಳಿದ್ದಾರೆ ಇಂದಿನ ಪರೀಕ್ಷೆಗಳಲ್ಲಿ, FDA ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಏನಂತ ಕೇಳಿದ್ದಾರೆ ನೋಡೋಣ. ವಾಕ್ಯದಲ್ಲಿ ಇಲ್ಲದಿರುವುದನ್ನು ಅರ್ಥಪೂರ್ತಿಗಾಗಿ ಊಹಿಸಿಕೊಂಡು ಸೇರಿಸುವುದಕ್ಕೆ ಡ್ಯಾಶ್ ಎನ್ನುವರು ಅಂತೇಳಿ ಕೇಳಿದ್ದಾರೆ. ಅಂದರೆ ಅದು ಅವ್ಯಯನ, ಆದ್ಯಹಾರನ, ಅನ್ವಯ ಕ್ರಮನ, ದ್ವಿರುಕ್ತಿನ ಅಂತೇಳಿ. ಇಲ್ಲಿ ವಾಕ್ಯದ ಅರ್ಥಪೂರ್ತಿಗಾಗಿ ಊಹಿಸ್ಕೊಂಡು ಬರೆಯುವಂಥದ್ದೇ ಕರ್ತೃಕರ್ಮ ಕ್ರಿಯೆಪದನ ನಾವು ಆದ್ಯಹಾರ ಅಂತೇಳಿ ಕರಿತೀವಿ. ಈ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಂಡಿದ್ರೆ ನಿಮಗೆ ಈಸಿ ಆಗುತ್ತೆ ಅಂತ ಹೇಳ್ತಾ ಇಂದಿನ ತರಗತಿಗೆ ಎಲ್ಲರೂ ಕೂಡ ಧನ್ಯವಾದಗಳು. ನೀವಿನ್ನೂ ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ ಅಂತ ಕೇಳ್ಕೊಳ್ತಾ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.